Adani, Ambani, ದೊಡ್ಡ ದೊಡ್ಡ ಕಾರ್ಪೊರೇಟ್ ಉದ್ಯಮಿಗಳ ಪರವಾದಂಥ ನೀತಿಗಳು ಬದಲಾಯಿಸ್ಕೊಳ್ಳಿ, ರೈತ ಕೂಲಿಕಾರರ ಪರವಾದ ನೀತಿಯನ್ನು ಜಾರಿ ಮಾಡಿ.
ರೈತರು ಅತ್ಯಂತ ತೀವ್ರವಾದ ಬಿಕ್ಕಟ್ಟಿಗೆ ಸಿಲುಕಿ ಸಾಲದ ಕಾರಣ ಆತ್ಮಹತ್ಯೆ ಮಾಡೋ ಒಂದು ಪರಿಸ್ಥಿತಿ ಇದೆ.
ಇವತ್ತು ಗ್ರಾಮೀಣ ಪ್ರದೇಶ ಹಾಗೂ ಕೃಷಿಯನ್ನು ಸರ್ವನಾಶ ಮಾಡುವಂಥ ನೀತಿಗಳನ್ನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಏನು ಜಾರಿ ಮಾಡಲಿಕ್ಕೆ ಹೊರಟಿದ್ದಾವೆ.
ಕೃಷಿ ಉತ್ಪನ್ನಗಳಿಗೆ ಬೆಂಬಲ ಬೆಲೆ ಕೊಡಬೇಕು ಅನ್ನೋಂಥದ್ದು ಮತ್ತು ಡಾಕ್ಟರ್ ಸ್ವಾಮಿನಾಥನ್ ಆಯೋಗದ ಶಿಫಾರಸಿನ ಅನ್ವಯ ಅವರಿಗೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕು ಅನ್ನೋಂಥದ್ದು.
ಹಗಲು ರಾತ್ರಿ ಇಲ್ಲಿ ಉಳಿತಾರೆ, ಭೂ ಸ್ವಾಧೀನ ಕೈ ಬಿಡಬೇಕು ಅನ್ನುವಂಥ ಒತ್ತಾಯವನ್ನ ಮಾಡ್ತಿದ್ದಾರೆ. ಆ ಹೋರಾಟದಲ್ಲಿ ರೈತರು ಪೊಲೀಸ್ ಸಂಘರ್ಷವನ್ನ ಎದುರಿಸಿದ್ದಾರೆ, ಅಲ್ಲಿ ಎಲ್ಲ ರೀತಿಯ ದೌರ್ಜನ್ಯವನ್ನ ಎದುರಿಸಿದ್ದಾರೆ.
ಬಜೆಟನ್ನು ಮಂಡಿಸಿದಾಗ 5 ರೂಪಾಯಿನೂ ಸಹ ಕೂಲಿಕಾರರಿಗೆ ಅಥವಾ ರೈತರಿಗೆ ಕೊಟ್ಟಿಲ್ಲ. ಕೊಟ್ಟಿರುವಂಥದ್ದು ಯಾರಿಗೆ? ಆಗರ್ಭ ಶ್ರೀಮಂತರಿಗೆ, ಕಾರ್ಪೊರೇಟ್ ಕಂಪನಿಗಳಿಗೆ ಲಕ್ಷ ಲಕ್ಷ ಕೋಟಿಗಳನ್ನು ಅವರು ಬಕ್ಷೀಸಾಗಿ ಕೊಟ್ಟಿದ್ದಾರೆ.
ಕರ್ನಾಟಕ ಪ್ರಾಂತ ರೈತ ಸಂಘ ಮತ್ತು ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘಗಳು ರಾಜ್ಯ ಮಟ್ಟದ ಒಂದು ಪ್ರತಿಭಟನಾ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹವನ್ನು ನಾವಿವತ್ತು ಆರಂಭ ಮಾಡ್ತಾ ಇದ್ದೀವಿ. ಭಾಳ ಮುಖ್ಯವಾಗಿ ಇವತ್ತು ಗ್ರಾಮೀಣ ಪ್ರದೇಶ ಹಾಗೂ ಕೃಷಿಯನ್ನು ಸರ್ವನಾಶ ಮಾಡುವಂಥ ನೀತಿಗಳನ್ನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಏನು ಜಾರಿ ಮಾಡಲಿಕ್ಕೆ ಹೊರಟಿದ್ದಾವೆ, ಅವುಗಳನ್ನು ವಿರೋಧ ಮಾಡಿ ಈ ಒಂದು ಬೃಹತ್ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಗ್ರಾಮೀಣ ಪ್ರದೇಶದ ಕೃಷಿ ಕೂಲಿಕಾರರು, ಅದೇ ರೀತಿಯಲ್ಲಿ ಬಡ ರೈತರು ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಅವರ ಪ್ರಶ್ನೆಗಳನ್ನು ಇತ್ಯರ್ಥ ಮಾಡಬೇಕು ಅನ್ನೋದು ಈ ಪ್ರತಿಭಟನೆಯ ಭಾಳ ಪ್ರಮುಖವಾದಂಥ ಉದ್ದೇಶ. ಆದರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಈ ಬಡವರು, ಕೃಷಿ ಕೂಲಿಕಾರರು, ದಲಿತರು, ಮಹಿಳೆಯರು ಈ ಸಮಸ್ಯೆಗಳನ್ನು ಪರಿಹಾರ ಮಾಡದೇ ಇವತ್ತು ಬಹುರಾಷ್ಟ್ರೀಯ ಸಂಸ್ಥೆಗಳು, ದೊಡ್ಡ ದೊಡ್ಡ ಕಾರ್ಪೊರೇಟ್ ಸಂಸ್ಥೆಗಳೇನಿದ್ದಾವೆ ಅವರುಗಳಿಗೆ ಇವತ್ತು ಕೃಷಿಯನ್ನು ಮತ್ತು ಗ್ರಾಮೀಣ ಪ್ರದೇಶದ ಇದನ್ನು ಇವತ್ತು ಅವ್ರು ಕೊಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಅದರಿಂದಾಗಿ ಇವತ್ತು ಸಂಕಷ್ಟಗಳು ಜಾಸ್ತಿ ಆಗ್ತಾ ಇದ್ದಾವೆ. ನಾಳೆ ಅದು 13, 14 2 ದಿನಗಳ ಕಾಲ ಇವತ್ತು ರಾಜ್ಯ ಸರ್ಕಾರ ವಿಶ್ವ ಬಂಡವಾಳ ಹೂಡಿಕೆದಾರರ ಸಮಾವೇಶವನ್ನು ನಡೆಸ್ತಾ ಇದೆ. ನಾವು ಇದನ್ನು ತೀವ್ರವಾಗಿ ವಿರೋಧ ಮಾಡ್ತಾ ಇದ್ದೀವಿ. ಬಂಡವಾಳದಾರರಿಗೆ ರಾಜ್ಯದ ಎಲ್ಲ ಸರ್ಕಾರಿ ಜಮೀನು, ಅದೇ ರೀತಿಯಲ್ಲಿ ರೈತರ ಜಮೀನನ್ನು ಬಲವಂತವಾಗಿ ಒಂದು ಕಡೆಗೆ ಸ್ವಾಧೀನ ಮಾಡಿಕೊಡ್ತಾ ಇದ್ದೀರಿ. ರೈತರ ಹಿತಾಸಕ್ತಿಯನ್ನು ಪರಿಗಣಿಸ್ತಾ ಇಲ್ಲ, ಕೂಲಿಕಾರರ ಹಿತಾಸಕ್ತಿಯನ್ನು ಪರಿಗಣಿಸ್ತಾ ಇಲ್ಲ. ಇನ್ನೊಂದು ಕಡೆ ಇವತ್ತು ಬಂಡವಾಳದಾರರು ಸರ್ಕಾರದಿಂದ ಸಹಾಯಧನವನ್ನು 80% ಸಹಾಯಧನವನ್ನು ಪಡ್ಕೊಳ್ಳೋದು ಒಂದು ಕಡೆಗೆ, ರೈತರಿಗೆ ಮೋಸ ಮಾಡಿ ಭೂಮಿ ತಕ್ಕೊಳ್ಳೋದು ಇನ್ನೊಂದು ಕಡೆಗೆ. ನಾವೇ ನೋಡ್ತಾ ಇದ್ದೀವಿ, ಇಲ್ಲಿವರೆಗೆ ಭೂ ಸ್ವಾಧೀನ ಮಾಡಿರ್ತಕ್ಕಂಥ ಭೂಮಿಯಲ್ಲಿ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡ್ತಾ ಇಲ್ಲ, ಬದಲಿಗೆ ಇವತ್ತು ಅವರು ರಿಯಲ್ ಎಸ್ಟೇಟ್ ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಸೊ ಈ ಕಾರಣದಿಂದ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಇಡೀ ದೇಶ ಒಂದು ಅತ್ಯಂತ ದೊಡ್ಡ ಆರ್ಥಿಕ ಬಿಕ್ಕಟ್ಟಿಗೆ ಒಳಗಾಗಿರುವಾಗ ಯಾವುದೇ ಕೈಗಾರಿಕೋದ್ಯಮಗಳು ಉದ್ಯೋಗವನ್ನು ಸೃಷ್ಟಿ ಮಾಡ್ತಕ್ಕಂಥ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಲಿಕ್ಕೆ ಅವಕಾಶ ಇಲ್ಲದೇ ಇರುವಾಗ ನೀವು ಯಾಕೆ ವಿಶ್ವ ಬಂಡವಾಳ ಹೂಡಿಕೆದಾರರ ಸಮಾವೇಶವನ್ನು ಮಾಡ್ತಾ ಇದ್ದೀರಿ, ನಿಮ್ಮ ಉದ್ದೇಶ ಏನು ಅಂತೇಳಿ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಆದ್ದರಿಂದ ಇವತ್ತು ರಾಜ್ಯದ ಅಭಿವೃದ್ಧಿ, ದೇಶದ ಅಭಿವೃದ್ಧಿ ಅಂತ ಹೇಳಿದ್ರೆ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಕೂಲಿಕಾರರು, ಬಡ ರೈತರು, ದಲಿತರ ಒಂದು ತಲಾ ಆದಾಯವನ್ನು ಹೆಚ್ಚು ಮಾಡ್ತಕ್ಕಂಥದ್ದೇ ಅಭಿವೃದ್ಧಿಯ ಮೂಲ ಪ್ರಶ್ನೆಯಾಗಿದೆ ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಆ ಕಾರಣಕ್ಕೆ ಇವತ್ತು ದೊಡ್ಡ ಪ್ರಮಾಣದಲ್ಲಿ ನಿಮ್ಮ ನೀತಿಗಳಿಂದ ಈ ಜನ ದೊಡ್ಡ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಆ ಸಂಕಷ್ಟದಿಂದ ಅವರನ್ನು ಪಾರು ಮಾಡೋದಕ್ಕೆ ನಾವು ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಕೂಲಿಕಾರರು, ಅದು ನಗರ ಪ್ರದೇಶದಲ್ಲಿರಲಿ ಗ್ರಾಮೀಣ ಪ್ರದೇಶದಲ್ಲಿರಲಿ, ಅವರಿಗೆ ವಸತಿಯ ಒಂದು ಸಮಸ್ಯೆ ಭಾಳ ದೊಡ್ಡದಿದೆ. ವಸತಿ ಸಮಸ್ಯೆಯನ್ನು ನಿವಾರಣೆ ಮಾಡಬೇಕು. ಅವರಿಗೆ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಜಾಗ ಅಂದರೆ ಮನೆ ನಿವೇಶನ ಮತ್ತು ಮನೆ ಕಟ್ಟಿಕೊಡುವಂಥ ಒಂದು ಯೋಜನೆಯನ್ನು ದೊಡ್ಡ ಪ್ರಮಾಣದಲ್ಲಿ ವಿಸ್ತರಣೆ ಮಾಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ. ಎರಡನೇದು, ಭಾಳ ದೊಡ್ಡ ಪ್ರಮಾಣದಲ್ಲಿ ಸರ್ಕಾರಿ ಜಮೀನನ್ನು ಇವತ್ತು ಬಡ ರೈತರು, ಕೂಲಿಕಾರರು ಸಾಗುವಳಿ ಮಾಡ್ತಾ ಇದ್ದಾರೆ. ಸುಮಾರು 45 ಲಕ್ಷ ಎಕರೆಯಷ್ಟು ಜಮೀನನ್ನು ರೈತರು ಅಭಿವೃದ್ಧಿಪಡಿಸಿದ್ದಾರೆ. ಈ ರೀತಿಯ ಸರ್ಕಾರಿ ಜಮೀನನ್ನು ಅವರುಗಳಿಗೆ ಹಕ್ಕುಪತ್ರ ಕೊಡ್ತೀವಿ ಅಂತೇಳಿ ಸರ್ಕಾರ ಒಪ್ಕೊಂಡಂಥ ಕಾರಣದಿಂದ ಫಾರಂ ನಂಬರ್ 50, 53, 57 ಹಾಕಿದ್ದಾರೆ. ಇವತ್ತು ಜಿಲ್ಲಾಧಿಕಾರಿಗಳು, ತಹಸೀಲ್ದಾರರು ಅವುಗಳನ್ನು ಅಕ್ರಮ ಸಕ್ರಮ ಸಮಿತಿ ಮುಂದೆ ತಾರದೇನೆ ಅವುಗಳನ್ನು ಇವತ್ತು ತಿರಸ್ಕಾರ ಮಾಡಿ, ಏನೇನೋ ನೆಪ ಹೇಳಿ ತಿರಸ್ಕಾರ ಮಾಡಿ ಒಕ್ಕಲೆಬ್ಬಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆಯೇ ಅರಣ್ಯ ಹಕ್ಕು ಕೊಡಬೇಕು ಅಂತೇಳಿ 2006 ಕಾಯ್ದೆ ಇದ್ದರೂ ಕೂಡ 75 ವರ್ಷ ಅನುಭವ ಇದ್ದರೆ ಮಾತ್ರ ಅರಣ್ಯ ಭೂಮಿಗೆ ಹಕ್ಕು ಕೊಡ್ತೀವಿ, ಇಲ್ಲದ್ರೆ ಇಲ್ಲ ಅನ್ನುವಂಥ ಒಂದು ಕಂಡೀಷನನ್ನು ಇಟ್ಟು ಯಾವುದೇ ಅರಣ್ಯ ವಾಸಿಗಳಲ್ಲದೆ ಇರತಕ್ಕಂಥ ಇತರೆ ಜನಸಮುದಾಯಗಳು ಏನು ಅರಣ್ಯ ಭೂಮಿಯನ್ನು ಸಾಗುವಳಿ ಮಾಡ್ತಾ ಬಂದರೆ ತಲೆತಲಾಂತರದಿಂದ ಆ ಭೂಮಿಗೆ ಇವತ್ತು ಹಕ್ಕುಪತ್ರ ಸಿಗದೆ ಅವರು ಕೂಡ ಒಕ್ಕಲೆಬ್ಬಿಸಲ್ಪಡ್ತಾ ಇದ್ದಾರೆ. ಒಂದು ಕಡೆ ತಹಸೀಲ್ದಾರರು, ಇನ್ನೊಂದು ಕಡೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ದೊಡ್ಡ ರೀತಿಯಲ್ಲಿ ರೈತರ ಬೆಳೆಗಳನ್ನು ನಾಶ ಮಾಡಿ ಅದನ್ನು ಸ್ವಾಧೀನ ಮಾಡ್ತಕ್ಕಂಥ, ಅವ್ರ ಮೇಲೆ ದೌರ್ಜನ್ಯ ಮಾಡ್ತಕ್ಕಂಥ, ಕೇಸ್ಗಳಾಗ್ತಕ್ಕಂಥ, ಆಯಿತಾ, ಅವ್ರ ಮೇಲೆ ದಾಳಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಇದನ್ನು ಎರಡು ಕಣ್ಣು ಬಿಟ್ಟು ನೋಡ್ತಾ ಸುಮ್ಮನೆ ಕೂತಿದೆ. ಇದನ್ನು ನಾವು ಖಂಡನೆ ಮಾಡ್ತಾ ಇದ್ದೀವಿ.
ಕರ್ನಾಟಕ ಪ್ರಾಂತ ರೈತ ಸಂಘ, ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘಟನೆಗಳು ಕರ್ನಾಟಕ ರಾಜ್ಯದ ರೈತರ ಪರವಾಗಿ ಮತ್ತು ಕೃಷಿ ಕೂಲಿಕಾರರ ಪರವಾಗಿ ಕಳೆದ ಹಲವು ದಶಕಗಳಿಂದ ಕೆಲಸ ಮಾಡ್ತಕ್ಕಂಥ ಈ ಎರಡು ಸಂಘಟನೆಗಳು ಈ ದಿನದಿಂದ 3 ದಿನಗಳ ಕಾಲ ಒಂದು ಅನಿರ್ದಿಷ್ಟವಾದಂಥ ಹೋರಾಟವನ್ನು ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ನಡೆಸ್ತಾ ಇದ್ದಾರೆ. ಭಾಳ ಪ್ರಮುಖವಾಗಿ ಈ ಸಂಘಟನೆ ಇಟ್ಟಂಥ ಬೇಡಿಕೆಗಳೇನಿದ್ದಾವೆ, ಅದು ಕೃಷಿ ಉತ್ಪನ್ನಗಳಿಗೆ ಬೆಂಬಲ ಬೆಲೆ ಕೊಡಬೇಕು ಅನ್ನೋಂಥದ್ದು ಮತ್ತು ಡಾಕ್ಟರ್ ಸ್ವಾಮಿನಾಥನ್ ಆಯೋಗದ ಶಿಫಾರಸ್ಸಿನ ಅನ್ವಯ ಅವರಿಗೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕು ಅನ್ನೋಂಥದ್ದು, ಕೃಷಿ ಕೂಲಿಕಾರರಿಗೆ ಒಂದು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಸರಿಯಾದಂಥ ಸಮರ್ಪಕ ರೀತಿಯಾದಂಥ ಒಂದು ಧನ ಸಹಾಯವನ್ನು ಕೊಡಬೇಕು ಅನ್ನೋಂಥದ್ದು, ಕೆಲಸವನ್ನು ಕೊಡಬೇಕು ಅನ್ನೋಂಥದ್ದು, ವಸತಿಯನ್ನು ಕೊಡಬೇಕು ಅನ್ನೋಂಥದ್ದು ಮತ್ತು ಲಕ್ಷಾಂತರ ಜನ ಏನು ವಸತಿ ಹೀನರಿದ್ದಾರೆ ಅವರಿಗೆ ವಸತಿಗಳನ್ನು ಕೊಡಬೇಕು ಅನ್ನೋಂಥದ್ದು ಮತ್ತು ಬೆಂಗಳೂರು ಸುತ್ತಮುತ್ತ ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿ ಇವತ್ತು ಭೂ ಸ್ವಾಧೀನ ಏನು ನಡೀತಾ ಇದೆ, ಆ ಭೂ ಸ್ವಾಧೀನದ ಮೂಲಕ ರೈತರನ್ನ ಒಕ್ಕಲೆಬ್ಬಿಸುವಂಥ ಅದನ್ನು ಇವತ್ತು ಆ ಭೂ ಸ್ವಾಧೀನದ ಮೂಲಕ ಏನು ರೈತರನ್ನು ಒಕ್ಕಲೆಬ್ಬಿಸ್ತಾ ಇದ್ದಾರೆ. ಮತ್ತು ವಿಶೇಷವಾಗಿ ಬೆಂಗಳೂರಿನ ಸುತ್ತಮುತ್ತ ಈ ಬೇರೆ ಬೇರೆ ಅಭಿವೃದ್ಧಿ ಹೆಸರಿನಲ್ಲಿ, ಪೆರಿಫೆರಲ್ ರಸ್ತೆಯ ಹೆಸರಿನಲ್ಲಿ ಇವತ್ತು ಏನು ಈ ಥರದ ಒಂದು ರೈತರನ್ನ ಒಕ್ಕಲೆಬ್ಬಿಸುವಂಥದ್ದು, ಕೃಷಿ ಕೂಲಿಕಾರರನ್ನ ನಿರುದ್ಯೋಗಿ ಮಾಡುವಂಥ ಈ ಒಂದು ನೀತಿಗಳಿದ್ದಾವೆ. ಇವರೆಲ್ಲ ಕೃಷಿ ಬಿಕ್ಕಟ್ಟಿನಿಂದಾಗಿ ಈ ಜನ ಇವತ್ತು ಕಾರ್ಮಿಕರಾಗಿ, ಅಸಂಘಟಿತ ವಲಯದ ಕಾರ್ಮಿಕರಿಗಾಗಿ ಇವತ್ತು ಬರ್ತಾ ಇದ್ದಾರೆ. ಒಂದು ಕಡೆ ರೈತರಿಗೆ ಸರಿಯಾದಂಥ ಬೆಂಬಲ ಬೆಲೆ ಇಲ್ಲ, ಇನ್ನೊಂದು ಕಡೆಗೆ ಕೂಲಿಕಾರರಿಗೆ ಸರಿಯಾದಂಥ ಒಂದು ಕೂಲಿಯ ಪ್ರಶ್ನೆಗಳಿದ್ದಾವೆ, ವಸತಿಯ ಪ್ರಶ್ನೆಗಳಿದ್ದಾವೆ. ಸೊ ಹೀಗಾಗಿ ಈ ಎಲ್ಲ ಪ್ರಶ್ನೆಗಳು ಕೂಡ ರಾಜ್ಯದ ಕೃಷಿ ಕೂಲಿಕಾರರ ರೈತರ ಪ್ರಶ್ನೆಗಳು ಮಾತ್ರ ಅಲ್ಲ, ಕಾರ್ಮಿಕ ವರ್ಗದ ಪ್ರಶ್ನೆಗಳಿದ್ದಾವೆ. ದೊಡ್ಡ ಸಂಖ್ಯೆಯಲ್ಲಿ ಕಾರ್ಮಿಕರು ಕೂಡ ಅಸಂಘಟಿತ ವಲಯಕ್ಕೆ ಬರ್ತಾ ಇರೋದ್ರಿಂದ ನಾವು ಈ ಕರ್ನಾಟಕ ಪ್ರಾಂತ ರೈತ ಸಂಘ, ಕರ್ನಾಟಕ ಕೃಷಿ ಕೂಲಿಕಾರ ಸಂಘಟನೆ ಇಟ್ಟು ಏನು ಬೇಡಿಕೆ ಇದೆ, ಈ ಬೇಡಿಕೆಗಳಿಗೆ ಬೆಂಬಲವಲಿಸಿ CITU ರಾಜ್ಯ ಸಮಿತಿ ಕೂಡ ಈ ಒಂದು ಹೋರಾಟದಲ್ಲಿ ಭಾಗವಹಿಸ್ತಾ ಇದೆ ಮತ್ತು ಇವರಿಗೆ ಬೇಕಾದಂಥ ಎಲ್ಲ ರೀತಿಯ ಒಂದು ಸಹಾಯವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿನೇ ಇವತ್ತು ರಾಜ್ಯ ಸರ್ಕಾರನ ಒತ್ತಾಯ ಮಾಡ್ತಾ ಇದ್ದೀವಿ, ಏನು ರಾಜ್ಯದ ಕೃಷಿ ಕೂಲಿಕಾರರು ರೈತರ ಹೋರಾಟ ಏನಿದೆ, ಇವರ ಬೇಡಿಕೆಗಳೇನಿದ್ದಾವೆ, ಈ ಬೇಡಿಕೆಗಳನ್ನು ತ್ವರಿತಗತಿಯಲ್ಲಿ ಈಡೇರಿಸುವಂಥ ಒಂದು ಕ್ರಮವನ್ನು ವಹಿಸಬೇಕು ಅಂತೇಳಿ CITU ರಾಜ್ಯ ಸಮಿತಿಯ ಪರವಾಗಿ ನಾವು ಆಗ್ರಹಪೂರ್ವಕವಾಗಿ ಕೋರಿಕೆಯನ್ನು ಸಲ್ಲಿಸ್ತಾ ಇದ್ದೀವಿ.
ಇವತ್ತಿನಿಂದ ಪ್ರಾರಂಭ ಆಗಿ ಅನಿರ್ದಿಷ್ಟ ಕಾಲ ಕರ್ನಾಟಕ ಪ್ರಾಂತ ರೈತ ಸಂಘ ಮತ್ತು ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ಅಡಿಯಲ್ಲಿ ಸಾವಿರಾರು ರೈತರು ಮತ್ತು ಕೂಲಿಕಾರರು ಇಲ್ಲೊಂದು ಹೋರಾಟವನ್ನು ಹಾಕೊಂಡಿದ್ದೇವೆ. ಬಲವಂತದ ಭೂಸ್ವಾಧೀನ ಕೈ ಬಿಡಬೇಕು ಅನ್ನುವಂಥದ್ದು ನಮ್ಮ ಒಂದು ಪ್ರಮುಖವಾದಂಥ ಬೇಡಿಕೆ. ಮತ್ತು ಕೃಷಿ ಪರವಾದಂತಹ ನೀತಿಗಳನ್ನು ಜಾರಿಗೊಳಿಸಬೇಕು ಅಂತ ಹೇಳಿ ಬಗರುಕುಂ ಸಾಗುವಳಿದಾರರು ಸುಮಾರು 40-50 ವರ್ಷಗಳಿಂದ ಭೂಮಿ ಉಳುಮೆ ಮಾಡಿಕೊಂಡು ಒಂದು ಹಕ್ಕುಪತ್ರ ಕೊಡಿ ಅಂತ ಹೇಳ್ಕೊಂಡು ಹೋರಾಟ ನಡೆಸ್ತಿದ್ದಾರೆ. ಆದರೆ ಸರ್ಕಾರಗಳು ಈವರೆಗೂ ಗಮನ ಕೊಡಲಿಲ್ಲ. ಈಗ ಅವುಗಳನ್ನು ವಿಲೇವಾರಿ ಮಾಡೋ ಹೆಸರಿನಲ್ಲಿ ರೈತರನ್ನು ವಂಚನೆ ಮಾಡ್ತಿದ್ದಾರೆ. ಅಂದರೆ ಹಕ್ಕುಪತ್ರಗಳನ್ನು ಕೊಡದಲೇ ಹಕ್ಕುಪತ್ರಗಳನ್ನು ಪರಿಗಣಿಸ್ದಲೇನೆ ಆ ಭೂಮಿ ಏನು ರೈತರಿಗೆ ಸೇರಬೇಕು ಅದನ್ನು ಸರ್ಕಾರ ವಶಕ್ಕೆ ತಗೊಳ್ತಾ ಇದೆ.
ನಾನು ಮೊದಲನೇದಾಗಿ ಸ್ವಾಗತ ಮಾಡುತ್ತಾ, ಈ ಒಂದು ಹೋರಾಟಕ್ಕೆ ಅಪ್ಪಿಕೊಳ್ಳುವ ಒಪ್ಪಿಕೊಳ್ಳುವ ಮನಸ್ಸು ಉಳ್ಳಂತ ಎಲ್ಲ ಜನಪರ ಜೀವಪರ ಹೋರಾಟಕರ ಎಲ್ಲ ಸಾಮೂಹಿಕ ಸಂಘಟನೆಗಳ ಎಲ್ಲ ಮುಖಂಡರಿಗೂ ಸಹ ನಾನು ಈ ಜಂಟಿ ಹೋರಾಟದ ಪರವಾಗಿ ನಾನು ಅವರೆಲ್ಲರನ್ನ ನಾನು ಸ್ವಾಗತವನ್ನು ಮಾಡುತ್ತೇನೆ.
ಇಂಥ ಅಕ್ರಮಗಳ ವಿರುದ್ಧ ಈ ಹೋರಾಟ ನಡೀತಾ ಇದೆ. ಒಂದು ಉದಾಹರಣೆ ಹೇಳಬೇಕಂದ್ರೆ, ಈ ಭೂ ಸ್ವಾಧೀನಕ್ಕೆ ಸಂಬಂಧಪಟ್ಟಂಗೆ ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹೋಬಳಿಯಲ್ಲಿ 3 ವರ್ಷಗಳಿಂದ ನಿರಂತರವಾಗಿ ರೈತರು ಭೂಮಿ ಕೊಡಲ್ಲ ಅಂತ ಹೋರಾಟ ಮಾಡ್ತಿದ್ದಾರೆ. 1777 ಎಕರೆ 13 ಹಳ್ಳಿಗಳು ಬರ್ತವೆ.
ಅದೇ ರೀತಿಯಾಗಿ ನಮ್ಮ ಅಖಿಲ ಭಾರತ ಕೃಷಿ ಕೂಲಿಕಾರ್ ಸಂಘಟನೆಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿರುವಂತ ಕಾಮ್ರೇಡ್ ಬಿ ವೆಂಕಟ್ ಅವರು ಈ ಒಂದು ಉದ್ಘಾಟನೆಯನ್ನು ಮಾಡಲಿಕ್ಕೆ ಬಂದಿದ್ದಾರೆ.
ನಾವು ಭೂಮಿ ಕೊಡಲ್ಲ ಅಂತ ಯಾಕೆ ಅಂದರೆ, ನಾವು ಫಸ್ಟ್ ಫೇಸಲ್ಲಿ, ಸೆಕೆಂಡ್ ಫೇಸಲ್ಲಿ, ಥರ್ಡ್ ಫೇಸಲ್ಲಿ ಬೇರೆ ಬೇರೆ ಅಭಿವೃದ್ಧಿ ಕಾಮಗಾರಿಗಳ ಹೆಸರಿನಲ್ಲಿ ಭೂಮಿ ಕಳ್ಕೊಂಡಿದ್ದೀವಿ. ಈಗ ನಮ್ಮ ಹತ್ರ ಇರುವಂಥದ್ದು ಅರ್ಧ ಎಕರೆ, 1 ಎಕರೆ, 2 ಎಕರೆ ಜಾಗ.
ಅವರಿಗೂ ಸಹ ನಾನು ಸ್ವಾಗತವನ್ನು ಮಾಡುತ್ತಾ, ಅಖಿಲ ಭಾರತ ಕಿಸಾನ್ ಸಭಾದ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಈಜು ಕೃಷ್ಣ ಅವರು ಬಂದಿದ್ದಾರೆ.
ಅದನ್ನು ಕೊಟ್ಟು ನಮಗೆ ಎಲ್ಲೋಗ್ಬೇಕು ಅಂತ ಗೊತ್ತಿಲ್ಲ. ನಮಗೆ ಕೃಷಿ ಬಿಟ್ಟು ಬೇರೆ ಉದ್ಯೋಗ ಬರಲ್ಲ. ಹಾಗಾಗಿ ನಾವು ಈ ಭೂಮಿ ಕೊಡಲ್ಲ ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಇಲ್ಲಿ ತನಕ ಎಲ್ಲ ಸರ್ಕಾರಗಳು ಬಂದೋಗಿದ್ದಾವೆ.
ಅವರಿಗೂ ನಾನು ಪ್ರಧಾನ ಕಾರ್ಯದರ್ಶಿಯವರನ್ನ ನಾನು ಸ್ವಾಗತವನ್ನು ಮಾಡುತ್ತೇನೆ.
JDS Kumaraswamy ಅವರು ಮುಖ್ಯಮಂತ್ರಿ ಆಗಿ ಆಯಿತು, ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗಿ ಆಯಿತು, ಈಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿದ್ದಾರೆ.
ಈ ಒಂದು ಅಧ್ಯಕ್ಷೀಯ ಮಂಡಳಿಯನ್ನ ವಹಿಸಿಕೊಂಡಿರುವ ಜಂಟಿ ಹೋರಾಟದ ಒಂದು ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮ ಕೂಲಿಕರ ಸಂಘದ ರಾಜ್ಯದ ಅಧ್ಯಕ್ಷರಾಗಿರ್ತಕ್ಕಂಥ ಪುಟ್ಟಮಾಧವರು ಹಾಗೂ ವೆಂಕಟಾಚಲಯ್ಯವರನ್ನ ನಾನು ಸ್ವಾಗತಿಸುತ್ತಾ, ಎಲ್ಲ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘದ ರಾಜ್ಯ ಪದಾಧಿಕಾರಿಗಳನ್ನ ಮತ್ತು ಕರ್ನಾಟಕ ಪ್ರಾಂತ ರೈತ ಸಂಘಟನೆಯ ರಾಜ್ಯ ಪದಾಧಿಕಾರಿಗಳನ್ನ ಸ್ವಾಗತಿಸುತ್ತಾ, ಪತ್ರಿಕಾ ಮಾಧ್ಯಮದ ಎಲ್ಲಾ ಗೆಳೆಯರನ್ನ ಸ್ವಾಗತಿಸುತ್ತಾ, ಈ ಹೋರಾಟಕ್ಕೆ ಬಂದಿರುವಂತ ಎಲ್ಲ ಜನಪರ ಜೀವಪರ ಹೋರಾಟದ ಎಲ್ಲಾ ಮುಖಂಡರಿಗೂ ಮತ್ತೊಮ್ಮೆ ಮಗದೊಮ್ಮೆ ನಾನು ಜಂಟಿ ಹೋರಾಟದ ಸಮಿತಿಯ ಪರವಾಗಿ ನಿಮ್ಮೆಲ್ಲರನ್ನು ನಾನು ಸ್ವಾಗತವನ್ನ ಮಾಡಿ ನನ್ನ ಸ್ವಾಗತ ಭಾಷಣವನ್ನು ವಿರಾಮವನ್ನು ಹೇಳ್ತೇನೆ.
ಯಾರೂ ಕೂಡ ಈ ರೈತರ ಅಹವಾಲನ್ನು ಕೇಳಿಸ್ಕೊಳ್ಳೋದಕ್ಕೆ, ಬಗೆಹರಿಸೋದಕ್ಕೆ ತಯಾರಿಲ್ಲ. ಇವತ್ತು ಆ ಪ್ರದೇಶದಿಂದ ದೊಡ್ಡ ಮಟ್ಟದಲ್ಲಿ ರೈತರು ಬಂದು ಇಲ್ಲಿ ಭಾಗವಹಿಸ್ತಾರೆ, ಹಗಲು ರಾತ್ರಿ ಇಲ್ಲಿ ಉಳಿತಾರೆ, ಭೂ ಸ್ವಾಧೀನ ಕೈ ಬಿಡಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತಿದ್ದಾರೆ. ಆ ಹೋರಾಟದಲ್ಲಿ ರೈತರು ಪೊಲೀಸ್ ಸಂಘರ್ಷವನ್ನು ಎದುರಿಸಿದ್ದಾರೆ, ಅಲ್ಲಿ ಎಲ್ಲ ರೀತಿಯ ದೌರ್ಜನ್ಯವನ್ನು ಎದುರಿಸಿದ್ದಾರೆ. ಬೇಕಾದಷ್ಟು ಸುತ್ತುಗಳ ಮಾತುಕತೆ ಸರ್ಕಾರದ ಜೊತೆನೂ ಆಗಿದೆ. ಆದರೆ ಸರ್ಕಾರ ಅನಗತ್ಯವಾಗಿ ಮೊಂಡು ಹಠ ಮಾಡ್ತಾ ಇದೆ, ಭೂಮಿ ಬಿಟ್ಕೊಡಲ್ಲ ಅಂತ. ಆದರೆ ರೈತರು ಸಾವೋ ಗೆಲುವೋ ನೋಡೇ ಬಿಡ್ತೀವಿ, ನಾವು ಜೀವ ಕೊಡಕ್ಕೆ ರೆಡಿ ಇದ್ದೀವಿ, ಭೂಮಿ ಕೊಡಕ್ಕೆ ರೆಡಿ ಇಲ್ಲ ಅಂತೇಳಿ ಸರ್ಕಾರಕ್ಕೆ ಸಾಕಷ್ಟು ಬಾರಿ ಹೇಳಿದ್ದಾರೆ.
ತಮ್ಮೆಲ್ಲರಿಗೂ ಧನ್ಯವಾದಗಳು.
ಅವರದ್ದು ಒಂದು ಪ್ರಮುಖವಾದಂಥ ಒತ್ತಾಯ ಈ ಹೋರಾಟದಲ್ಲಿದೆ. ಇದೇ ರೀತಿ ಒಳಗಡೆಗೆ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ರೈತರು ಮತ್ತು ಕೃಷಿ ಕೂಲಿಕಾರರು ಈ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ.
ಸಂಗಾತಿ ದೌಲ್ ಸಾಬ್ ನದಾಫ್ ಅವರಿಗೆ ಧನ್ಯವಾದಗಳು. ಆತ್ಮೀಯ ರೈತ ಮತ್ತು ಕೂಲಿಕಾರ ಬಂಧುಗಳೇ, ದಯವಿಟ್ಟು ಆಚೆ ಬದಿ.
ಹಗಲು ರಾತ್ರಿ ಇಲ್ಲಿ ನಡೀತದೆ ಈ ಹೋರಾಟ.
ರೈತ ಹಾಗೂ ಕೃಷಿ ಕೂಲಿಕಾರರ ದೊಡ್ಡ ಸಂಘಟನೆಯಾದ ಕರ್ನಾಟಕ ಪ್ರಾಂತ ರೈತ ಸಂಘ ಹಾಗೂ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘ ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ತಮ್ಮ ಹಕ್ಕುಗಳಿಗಾಗಿ ಹೋರಾಟ, ಅನಿರ್ದಿಷ್ಟ ಕಾಲದ ಹೋರಾಟ ನಡೀತಿದೆ. ಮನೆ ನಿವೇಶನ, ಭೂಮಿಯ ಹಕ್ಕಿಗಾಗಿ, ನಮ್ಮ ಬಗೇರ್ ಹುಕುಂ ಸಾಗುವಳಿದಾರರಿಗೆ ಹಕ್ಕುಪತ್ರ ಆ ವಿಷಯ ಕುರಿತಾಗಿ, ಅದೇ ರೀತಿ ದೊಡ್ಡ ಮಾತ್ರೆಯಲ್ಲಿ ಈಗ ಭೂಸ್ವಾಧೀನ ನಡೀತಿದೆ, ಕಾರ್ಪೊರೇಟ್ ಲೂಟಿಕಾರರ ಬೆನಿಫಿಟ್ ಸಿಗೋ ರೀತಿಯಲ್ಲಿ. ಅದರ ವಿರುದ್ಧ ಇಲ್ಲಿ ಈ ಅನಿರ್ದಿಷ್ಟ ಕಾಲ ಹೋರಾಟ ಹಮ್ಮಿಕೊಳ್ಳಲಾಗಿದೆ. ಅದರ ಜೊತೆಯೇ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಅಳವಡಿಸ್ತಿರುವ ನೀತಿಗಳು, ರೈತ ವಿರೋಧಿ ಕಾನೂನುಗಳು, ಅದ್ರ ವಿರುದ್ಧ ಕೂಡ ಈ ಹೋರಾಟ. 2014ರಲ್ಲಿ ಸರ್ಕಾರಕ್ಕೆ ಬಂದ Narendra Modi ಹಾಗೂ BJP ಬೇಕಾದಷ್ಟು ಭರವಸೆಗಳು ಕೊಟ್ಟು ಬಂದ ಒಂದು ಸರ್ಕಾರ. ರೈತರಿಗೆ ಸ್ವಾಮಿನಾಥನ್ ಕಮಿಷನ್ ಶಿಫಾರಸು ಮಾಡಿದ ಹಾಗೆ ಉತ್ಪಾದನೆ ಖರ್ಚಿಗಿಂತ 50% ಹೆಚ್ಚು ಬೆಂಬಲ ಬೆಲೆ ಕೊಡ್ತೀವಿ, ಕೃಷಿ ಕೂಲಿಕಾರರಿಗೆ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಅಡಿ 200 ದಿನ ಕೆಲಸ ಹಾಗೂ ಹೆಚ್ಚು ಕೂಲಿ ಕೊಡ್ತೀವಿ ಅಂತ ಬಂದಿರೋ ಒಂದು ಸರ್ಕಾರ. ಆದರೆ ಈ 10 ವರ್ಷಗಳಲ್ಲಿ ರೈತರ ಆತ್ಮಹತ್ಯೆ ಹೆಚ್ಚಾಗಿದೆ. ಹತ್ರತ್ರ 1,12,000ಕ್ಕೂ ಹೆಚ್ಚು ರೈತರು ಹಾಗೂ ಕೃಷಿ ಕೂಲಿಕಾರರು ಆತ್ಮಹತ್ಯೆ ಮಾಡಿದ್ದಾರೆ. ಅದೇ ಸಮಯದಲ್ಲಿ ವಲಸೆ ಕಾರ್ಮಿಕರು 3,25,000ಕ್ಕೂ ಹೆಚ್ಚು ಜನರು ಆತ್ಮಹತ್ಯೆ ಮಾಡಿದ್ದಾರೆ. ಆ ರೀತಿ ರೈತರು ಅತ್ಯಂತ ತೀವ್ರವಾದ ಬಿಕ್ಕಟ್ಟಿಗೆ ಸಿಲುಕಿ ಸಾಲದ ಕಾರಣ ಆತ್ಮಹತ್ಯೆ ಮಾಡೋ ಒಂದು ಪರಿಸ್ಥಿತಿ ಇದೆ. ಅದರ ವಿರುದ್ಧ ರೈತರ ಬೆಳೆಗಳಿಗೆ ನ್ಯಾಯವಾದ ಬೆಲೆ ಇರಬೇಕು, ಖರೀದಿ ಕೇಂದ್ರಗಳಿರಬೇಕು, ರೈತರ ಸಾಲ ಮನ್ನಾ ಮಾಡಬೇಕು, ರೈತರಿಗೂ ಕೃಷಿ ಕೂಲಿಕಾರರಿಗೂ ಭೂಮಿಯ ಹಕ್ಕು ಹಾಗೂ ಮನೆ ನಿವೇಶನ ಬೇಕಾದಷ್ಟು. ಈಗ Global Investors meet ಕೂಡ ನಡೀತಿದೆ. ನಮಗೆ ಎಲ್ರಿಗೂ ಗೊತ್ತಿದೆ ಈ ಭೂಸ್ವಾಧೀನ ಏನು ನಡೀತಿದೆ, ಈ ದೊಡ್ಡ ಬಂಡವಾಳ ದೊಡ್ಡ ಕಾರ್ಪೊರೇಟ್ ಕಂಪನಿಗಳಿಗಾಗಿ ಅದು ರೈತರ ಭೂಮಿಯನ್ನು ಸ್ವಾಧೀನ ಮಾಡೋ ಒಂದು ಪ್ರಯತ್ನ ಕೂಡ ಇದೆ. ಅದ್ರ ವಿರುದ್ಧ ಕೂಡ KIADB ತಗೊಂಡಿರುವ ಭೂಮಿ ಅದು ಇನ್ನೂ ಕಾರ್ಖಾನೆ ಹೆಸರಲ್ಲಿ, ಎಕ್ಸ್ಪ್ರೆಸ್ ವೇ ಹೆಸರಲ್ಲೆಲ್ಲ ತಗೊಳ್ತಿದ್ದಾರೆ. ಆದರೆ ಹಲವಾರು ವರ್ಷಗಳಿಂದ ಭೂಮಿ ತಗೊಂಡಿಟ್ಟಿದ್ದಾರೆ. ಅದು ರಿಯಲ್ ಎಸ್ಟೇಟ್ಗೆ ಮಾತ್ರ ಹೊರತು ಸಾಮಾನ್ಯ ಜನರಿಗೆ ಏನೂ ಬೆನಿಫಿಟ್ ಇಲ್ಲ.
ಕರ್ನಾಟಕ ಪ್ರಾಂತ ರೈತ ಸಂಘ, ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘ ಎರಡೂ ರಾಜ್ಯ ಸಮಿತಿಗಳು ಒಂದು ತೀರ್ಮಾನ ಮಾಡಿ ನಮ್ಮ ರೈತರು ಮತ್ತು ಕೂಲಿಕಾರರ ಮುಖ್ಯ ಸಮಸ್ಯೆಗಳು ಬಗೆಹರಿಬೇಕು ಅನ್ನುವಂಥ ಹಿನ್ನೆಲೆ ಒಳಗಡೆ ಈ ಹೋರಾಟವನ್ನು ಅನಿರ್ದಿಷ್ಟ ಕಾಲದ ಅವಧಿಗೆ ನಾವು ಹಮ್ಮಿಕೊಂಡಿದ್ದೇವೆ. ಭಾಳ ಪ್ರಮುಖವಾಗಿ ಬಡ ರೈತರು ಮತ್ತು ಕೂಲಿಕಾರರನ್ನು ಕಾಡ್ತಾ ಇರುವಂಥ ವಸತಿ ಪ್ರಶ್ನೆ ಇವತ್ತು ಈ ರಾಜ್ಯದಲ್ಲಿ ವಿಪರೀತ ಆಗಿದೆ. 16.5 ಲಕ್ಷ ಕುಟುಂಬಗಳು ಕೇಂದ್ರ ಸರ್ಕಾರದ ಸಮೀಕ್ಷೆಯ ಪ್ರಕಾರ ವಸತಿ ಅಂದರೆ ನಿವೇಶನ ಇಲ್ಲದೇ ಇರುವಂಥ ಕುಟುಂಬಗಳಿದ್ದಾವೆ ಅಂತ ಅದು ಹೇಳಿದೆ. ಅದನ್ನು ಹೇಳಿ 5 ವರ್ಷ ಆದ್ರೂ ಸಹ 5 ಮನೆಗಳನ್ನು ಅವರು ಕೊಡಲಿಕ್ಕೆ ಸಾಧ್ಯ ಆಗಿಲ್ಲ.
ಒಟ್ಟು ಎಷ್ಟು ಭೂಮಿ ಬೇಕಾಗುತ್ತೆ? ಕೇವಲ 40,000 ಎಕರೆ ಭೂಮಿ ಆದರೆ ಈ 16.5 ಲಕ್ಷ ಕುಟುಂಬಗಳಿಗೆ ಮನೆಯ ನಿವೇಶನಗಳನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಸರ್ಕಾರಿ ಭೂಮಿ ಎಷ್ಟಿದೆ? 1,12,00,000 ಎಕರೆ ಇವತ್ತು ಸರ್ಕಾರಿ ಭೂಮಿ ಈ ರಾಜ್ಯದಲ್ಲಿದೆ. ಆದರೆ ಸರ್ಕಾರಿ ಭೂಮಿಯನ್ನು ಈಗಾಗಲೇ ಜಾಗತಿಕ ಬಂಡವಾಳವನ್ನು ಹೂಡಲಿಕ್ಕೆ ಏನು ಪ್ರಾರಂಭ ಮಾಡಿದಾರೋ, ಕರೆದಿದ್ದಾರೋ ಬೇರೆ ಬೇರೆ ದೇಶಗಳವರನ್ನು, ಅವರಿಗೆ ಬಕ್ಷೀಸ್ ಕೊಡಲಿಕ್ಕೆ ಈ ಸರ್ಕಾರ ಹೊರಟಿದೆಯೇ ಹೊರತು ಜಾತಕ ಪಕ್ಷಿಗಳಂತೆ ಕಾಯ್ತಾ ಇರುವಂಥ ಕೂಲಿಕಾರರಿಗೆ ಅಥವಾ ರೈತರಿಗೆ ಒಂದು ನಿವೇಶನವನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂಥದ್ದು ಭಾಳ ಪ್ರಮುಖವಾದದ್ದು. ಇದನ್ನು ನಾವು ಎರಡೂ ಸಂಘಟನೆಗಳು ತೀವ್ರವಾಗಿ ಖಂಡಿಸ್ತೇವೆ. ಅದಲ್ಲದೆ 20 ಲಕ್ಷ ಕುಟುಂಬಗಳಿಗೆ ಸೈಟ್ ಇದೆ, ಆದರೆ ಅವರಿಗೆ ಈವರೆಗೂ ಮನೆ ಕಟ್ಟಿಕೊಟ್ಟೇ ಇಲ್ಲ. ಅವರು ಸುಮಾರು 10-15 ವರ್ಷಗಳಿಂದ ಅವರಿವರ ಮನೆಗಳಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ, ಆ 20 ಲಕ್ಷ ಕುಟುಂಬಗಳಿಗೆ 7.5 ಲಕ್ಷ ರೂಪಾಯಿ ರೀತಿಯಲ್ಲಿ ಕೇರಳ ರಾಜ್ಯ ಸರ್ಕಾರ ಏನು 7.5 ಲಕ್ಷ ರೂಪಾಯಿಯನ್ನು ಪ್ರತಿ ಮನೆಗೆ ಕೊಟ್ಟು 2.25 ಕುಂಟೆಯನ್ನು ಸೈಟ್ ಕೊಟ್ಟು ಅವರು ಮನೆ ನಿರ್ಮಾಣ ಮಾಡಿಕೊಡ್ತಾರೋ ಆ ರೀತಿಯಲ್ಲಿ ಕೇವಲ 1.5 ಲಕ್ಷ ರೂಪಾಯಿ ಕೊಟ್ಟರು ಸಾಲೋದಿಲ್ಲ, 7.5 ಲಕ್ಷ ರೂಪಾಯಿ ಅಥವಾ 10 ಲಕ್ಷ ರೂಪಾಯಿಯನ್ನು ನಮ್ಮ ಕೂಲಿಕಾರರ ಕುಟುಂಬಗಳಿಗೆ ಕೊಡಬೇಕು ಅನ್ನುವಂಥದ್ದು. ಇಲ್ಲ ಅಂದರೆ ಮೈಕ್ರೋ ಫೈನಾನ್ಸ್ನ ಇತರ ಖಾಸಗಿ ಸಂಸ್ಥೆಗಳ ಸಾಲಕ್ಕೆ ಸಿಗಾಕೊಂಡು ಕೂಲಿಕಾರರು ಮತ್ತು ರೈತರು ಸಾಕಷ್ಟು ಸಂಕಷ್ಟಮಯ ಜೀವನಕ್ಕೆ ಅವರು ಹಣಿಯಾಗಬೇಕಾಗತ್ತೆ ಅನ್ನುವಂಥದ್ದು. ಅದಲ್ಲದೆ ಈ ಉದ್ಯೋಗ ಖಾತ್ರಿ ಒಳಗಡೆ ಮೊನ್ನೆ ಈ ಕೇಂದ್ರ ಸರ್ಕಾರ ಬಜೆಟನ್ನು ಮಂಡಿಸ್ತು. ಬಜೆಟನ್ನು ಮಂಡಿಸಿದಾಗ 5 ರೂಪಾಯಿನೂ ಸಹ ಕೂಲಿಕಾರರಿಗೆ ಅಥವಾ ರೈತರಿಗೆ ಕೊಟ್ಟಿಲ್ಲ. ಕೊಟ್ಟಿರುವಂಥದ್ದು ಯಾರಿಗೆ? ಆಗರ್ಭ ಶ್ರೀಮಂತರಿಗೆ, ಕಾರ್ಪೊರೇಟ್ ಕಂಪನಿಗಳಿಗೆ ಲಕ್ಷ ಲಕ್ಷ ಕೋಟಿಗಳನ್ನು ಅವರು ಬಕ್ಷೀಸಾಗಿ ಕೊಟ್ಟಿದ್ದಾರೆ. ಆದರೆ ಕೂಲಿಕಾರರ ಕುಟುಂಬಗಳಿಗೋ ಅಥವಾ ರೈತರ ಕುಟುಂಬಗಳಿಗೆ ಏನಾದರೂ ಕೊಟ್ಟಿದ್ದಾರಾ ಅಂದರೆ ಅವರು ಏನೂ ಕೊಟ್ಟಿಲ್ಲ, ಅವರು ನಾಮ ಹಾಕಿದ್ದಾರೆ. ಇಂಥದನ್ನು ನಾವು ತೀವ್ರವಾಗಿ ಖಂಡಿಸೋದ್ರ ಜೊತೆಗೆ ಈ ಉದ್ಯೋಗ ಖಾತ್ರಿನಲ್ಲಿ 2,000 ಕೋಟಿ ರೂಪಾಯಿಯನ್ನು ಕೊಡ್ತಾ ಇದ್ದದ್ರಲ್ಲಿ ಕಡಿತ ಮಾಡಿದ್ದಾರೆ. ಬೇಕಾದಂಥ ಹಣ ಎಷ್ಟು? 2.25 ಲಕ್ಷ ಕೋಟಿ ಹಣ ಬೇಕು. ಇರುವಂಥ ಕೊಟ್ಟಿರೋದೆಷ್ಟು? ಕೇವಲ 86,000 ಕೋಟಿ. ಹೋದ ಬಾರಿ 88,000 ಕೋಟಿ ಕೊಟ್ಟಿದ್ದದ್ದು 2,000 ಕೋಟಿಯನ್ನು ಕಡಿತ ಮಾಡಿದ್ದಾರೆ. ಅಂದರೆ ಕೂಲಿಕಾರರನ್ನೇ ನಿರ್ನಾಮ ಮಾಡಲಿಕ್ಕೆ ಅವರು ಹೊರಟಿರುವಂಥದ್ದೇ ಇಲ್ಲಿ ನಾವು ಗಮನಿಸ್ತಾ ಇರುವಂಥದ್ದು. ಹಾಗಾಗಿ ಕೇಂದ್ರ ಸರ್ಕಾರ ಬಡವರ ಪರವಾಗಿಯೂ ಅಲ್ಲ, ಕೂಲಿಕಾರರ ಪರವಾಗಿಯೂ ಅಲ್ಲ. ರಾಜ್ಯ ಸರ್ಕಾರವೂ ಸಹ ಈ ದಾರಿನಲ್ಲೇ ಸಾಗ್ತಾ ಇದೆ. ಕೃಷಿ ಕಾಯ್ದೆಗಳನ್ನು ಏನು ಕೇಂದ್ರ ಸರ್ಕಾರ ವಾಪಸ್ ತಗೊಳ್ತೋ ಅದನ್ನು ಜಾರಿ ಮಾಡಲಿಕ್ಕೆ ಇವರು ಹೊರಟಿರುವಂಥದ್ದೈತಲ್ಲ, ಅತ್ಯಂತ ಖಂಡನೀಯವಾದದ್ದು. ಜಾರಿ ಮಾಡಿದ್ರೆ ಏನಾಗುತ್ತೆ? ಇಡೀ ರೈತರು ಕೂಲಿಕಾರರ ಆತ್ಮಹತ್ಯೆಗಳು, ಸಾವುಗಳು ಈಗೇನು ಜರುಗ್ತಾ ಇದ್ದಾವೋ ಅದರ 2 ಪಟ್ಟು 3 ಪಟ್ಟು ಹೆಚ್ಚಾಗ್ತವೆ ಎನ್ನುವಂಥದ್ದೇ ಈ ಸರ್ಕಾರಕ್ಕೆ ಗೊತ್ತಿಲ್ಲ. ಹಾಗಾಗಿ ನಾವು ಇಷ್ಟು ಈ ಸಮಸ್ಯೆಗಳನ್ನು ಇತ್ಯರ್ಥ ಮಾಡಿಕೊಳ್ಳಿಕ್ಕಾಗೇನೆ ಈ ಅನಿರ್ದಿಷ್ಟ ಕಾಲದ ಹೋರಾಟವನ್ನು ನಾವು ಮಾಡ್ತಾ ಇದ್ದೇವೆ. ಸಂಬಂಧಪಟ್ಟಂಥ ಎಲ್ಲ ಮಂತ್ರಿಗಳು ಈ ನಮ್ಮ ಸ್ಥಳಕ್ಕೆ ಬರಬೇಕು, ಇಲ್ಲೇ ಒಂದು ಸಭೆ ಮಾಡಬೇಕು. ಆ ಸಭೆ ಮೂಲಕ ನಮ್ಮ ಸಮಸ್ಯೆಗಳನ್ನು ಇತ್ಯರ್ಥ ಮಾಡಲಿಕ್ಕೆ ಆಗಬೇಕು ಅನ್ನುವಂಥದ್ದೇ ನಮ್ಮ ಎರಡೂ ಸಂಘಟನೆಗಳ ಒತ್ತಾಯ ಆಗಿದೆ.
ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ, ಕೇಂದ್ರದ BJP ನೇತೃತ್ವದ ಸರ್ಕಾರಕ್ಕೆ ಕರ್ನಾಟಕದ ರೈತರು, ಕೂಲಿಕಾರರು ಒಂದು ದೊಡ್ಡ
ಬಂದಿರತಕ್ಕಂತ ಎಲ್ಲ ರೈತ ಬಂಧುಗಳು ಮತ್ತು ಕೂಲಿಕಾರ ಬಂಧುಗಳಿಗೆ ಎರಡೂ ಸಂಘಟನೆಗಳ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಸವಾಲನ್ನು ಹಾಕ್ಲಿಕ್ಕೆ ಇವತ್ತು ಬಂದಿದ್ದಾರೆ.
ಬಂಧುಗಳೇ, ಈಗ ಈ ಅನಿರ್ದಿಷ್ಟಾವಧಿ ಧರಣಿ
ನೀವು ನಿಮ್ಮ ನೀತಿಗಳನ್ನು ಬದಲಾಯಿಸ್ಕೊಳ್ಳಿ, ಕಾರ್ಪೊರೇಟ್ ಪರವಾದ ನೀತಿಗಳನ್ನು ಬದಲಾಯಿಸ್ಕೊಳ್ಳಿ. Adani, Ambani ದೊಡ್ಡ ದೊಡ್ಡ ಕಾರ್ಪೊರೇಟ್ ಉದ್ಯಮಿಗಳ ಪರವಾದಂಥ ನೀತಿಗಳು ಬದಲಾಯಿಸ್ಕೊಳ್ಳಿ. ರೈತ ಕೂಲಿಕಾರರ ಪರವಾದ ನೀತಿಯನ್ನು ಜಾರಿ ಮಾಡಿ. ರಾಜ್ಯದಲ್ಲಿ ರೈತರು ಹಲವಾರು ರೀತಿಯ ಸಂಕಟಗಳನ್ನು ನಿಮ್ಮ ನೀತಿಗಳ ಕಾರಣಕ್ಕಾಗಿ ಅನುಭವಿಸ್ತಾ ಇದ್ದಾರೆ. ಎಂಥ ಒಂದು ದೊಡ್ಡ ಅನ್ಯಾಯವನ್ನು ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ, ರೈತರು ಕೂಲಿಕಾರರ ಮನೆ ನಿವೇಶನ, ಭೂಮಿ, ಬಗರುಕುಂ ಈ ರೀತಿಯ ಬೇಡಿಕೆಗಳಿಗೆ ಸಂಬಂಧಪಟ್ಟಂಗೆ ನಿರ್ಲಕ್ಷ್ಯ ವಹಿಸ್ತಕ್ಕಂಥ ನೀವು ಬಂಡವಾಳದ ಹೂಡಿಕೆದಾರರ ಸಭೆಗಳು ಅಂತೇಳಿ ಮಾಡಿ ಲಕ್ಷಾಂತರ ಎಕರೆ ಭೂಮಿಯನ್ನು ಅವರಿಗೆ ಮುಫತ್ತಾಗಿ ಕೊಡ್ತಕ್ಕಂಥ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಾ. ಬಂಡವಾಳ ಹೂಡಿಕೆದಾರರ ಸಭೆಯಿಂದ ರಾಜ್ಯದ ಅಭಿವೃದ್ಧಿಗೆ ಕಿಂಚಿತ್ತು ಸಹಾಯ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ, ಹಿಂದೆ ನೀವು ಬಂಡವಾಳ ಹೂಡಿಕೆದಾರರ ಸಭೆ ಮಾಡಿದಾಗ ಯಾವುದೇ ರೀತಿಯಲ್ಲಿ ಕೂಡ ಸಹಾಯ ಆಗಿಲ್ಲ. ಅದರ ಬದಲಾಗಿ ರೈತರ ಭೂಮಿಯನ್ನು ಕಸಿದುಕೊಂಡಿದ್ದೀರಾ. KIADB ಅನ್ನುವಂಥ ಒಂದು ಸಂಸ್ಥೆಯನ್ನ ಬಂಡವಾಳದಾರರು ಮತ್ತು ಕಾರ್ಪೊರೇಟ್ ಲೂಟಿಗೆ ಅನುಕೂಲ ಆಗುವಂಥ ರೀತಿನಲ್ಲಿ ನೀವು ನಡೆಸ್ತಾ ಇದ್ದೀರಾ. KIADB ಕಾಯ್ದೆಯನ್ನು ರದ್ದು ಮಾಡಿ, KIADBಯನ್ನು ರದ್ದು ಮಾಡಿ. ಇದುವರೆಗೆ 96ನೇ ಇಸ್ವಿಯಿಂದ ಇದುವರೆಗೆ ಎಷ್ಟು ಭೂಮಿಯನ್ನು KIADB ಮೂಲಕ ವಶಪಡಿಸ್ಕೊಂಡ್ರಿ, ಎಷ್ಟು ಭೂಮಿಯಲ್ಲಿ ಕೈಗಾರಿಕೆಗಳು ಬಂದಿವೆ, ಎಷ್ಟು ಭೂಮಿ ಖಾಲಿ ಇದೆ ಅನ್ನೋದನ್ನ ಶ್ವೇತಪತ್ರ ಹೊರಡಿಸೋದ್ರ ಮುಖಾಂತರ ಪ್ರಕಟ ಮಾಡಿ. ಅವಾಗ ಗೊತ್ತಾಗುತ್ತೆ ನಿಮ್ಮ ನಿಜವಾದ ಬಣ್ಣ. 20 ವರ್ಷ 30 ವರ್ಷ ಆದರೂ ಕೂಡ ಭೂಮಿಗಳು ಕೈಗಾರಿಕೆಗೆ ಅಂತ ತಗೊಂಡವು ಖಾಲಿ ಬಿದ್ದವೆ, ಬಳಕೆ ಆಗಿಲ್ಲ. ಇಂಥ ಸ್ಥಿತಿಯಲ್ಲಿ ಮತ್ತೊಂದು ಬಂಡವಾಳ ಹೂಡಿಕೆದಾರರ ಸಭೆ ಮಾಡಿ, ಮತ್ತೊಂದು ಬಂಡವಾಳ ಹೂಡಿಕೆದಾರರ ಸಭೆ ಮಾಡಿ ಮತ್ತಷ್ಟು ಭೂ ಸ್ವಾಧೀನದ ಮೂಲಕ ರೈತರನ್ನ ಶೋಷಣೆ ಮಾಡ್ತಕ್ಕಂಥದ್ದನ್ನ ಈ ಸಭೆ ಕಡಾಖಂಡಿತವಾಗಿ ವಿರೋಧ ಮಾಡ್ತದೆ.
ಆತ್ಮೀಯ ರೈತ ಮತ್ತು ಕೂಲಿಕಾರ ಬಂಧುಗಳೇ, ಇವತ್ತಿನಿಂದ ಆರಂಭ ಆಗ್ತಾ ಇರ್ತಕ್ಕಂಥ ರೈತರು ಮತ್ತು ಕೂಲಿಕಾರರ ಭೂಮಿಯ ಪ್ರಶ್ನೆ ಮತ್ತು ಮನೆ ನಿವೇಶನದ ಪ್ರಶ್ನೆಯ ಜೊತೆಗೆ ರೈತರು ಮತ್ತು ಕೂಲಿಕಾರರ ಹಲವು ಬೇಡಿಕೆಗಳನ್ನು ಇಟ್ಕೊಂಡು ಕರ್ನಾಟಕ ಪ್ರಾಂತ ರೈತ ಸಂಘ.
ಮಾತ್ರ ಅಲ್ಲ, ರಾಜ್ಯದ ಭೂ ಸಂಪತ್ತಿನ ಮೇಲೆ ರೈತರ ಕೂಲಿಕಾರರ ಪ್ರಾಥಮಿಕ ಹಕ್ಕು ಇದೆ. ಕಾರ್ಪೊರೇಟ್ ಹಕ್ಕನ್ನ ಯಾವುದೇ ಕಾರಣಕ್ಕೂ ಸ್ಥಾಪನೆ ಮಾಡೋದಕ್ಕೆ ಬಿಡೋದಿಲ್ಲ ಅಂತೇಳಿ ಇವತ್ತು ನಾವು ಘೋಷಣೆ ಮಾಡ್ತಾ ಇದ್ದೀವಿ. ಈ ಹೋರಾಟ ಮುಂದುವರಿತದೆ.
ಚನ್ನರಾಯಪಟ್ಟಣದಲ್ಲಿ 1000 ದಿನಗಳಿಗಿಂತ ಹೆಚ್ಚು ಹೋರಾಟ ಮಾಡ್ತಾ ಇದ್ದಾರೆ, ಭೂ ಸ್ವಾಧೀನ ಮಾಡಬಾರ್ದು ಬಲವಂತವಾಗಿ ಅಂತ. ಆದರೂ ದೌರ್ಜನ್ಯ ದಬ್ಬಾಳಿಕೆ ಮೂಲಕ ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ನೈಸ್ ಸಂಸ್ಥೆಗೆ 27 ವರ್ಷದ ಹಿಂದಿನ ಭೂ ಸ್ವಾಧೀನವನ್ನ ಇವತ್ತು ಕೂಡ ಬಳಕೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಡ್ತಾ ಇದ್ದಾರೆ. ಇದೊಂದು ಕಾರ್ಪೊರೇಟ್ ಲೂಟಿ ಪರ ಸರ್ಕಾರ, ಭೂಮಿ ಮಾಫಿಯಾದ ಸರ್ಕಾರ. ಈ ಸರ್ಕಾರದ ನೀತಿಯನ್ನ ಕರ್ನಾಟಕ ಪ್ರಾಂತ ರೈತ ಸಂಘ, ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘ, ರಾಜ್ಯದ ರೈತರು ಕೂಲಿಕಾರರು ವಿರೋಧ ಮಾಡ್ತೀವಿ. ಕಾರ್ಪೊರೇಟ್ ಲೂಟಿ ಯಶಸ್ಸಾಗ್ಲಿಕ್ಕೆ ಬಿಡೋದಿಲ್ಲ ಅಂತೇಳಿ ಮೂಲಕ ಇಳಿಸ್ತಾ ಇದ್ದೀವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.